ಎಲ್ಲರೂ ಕಾನೂನಿನ ಚೌಕಟ್ಟಿನಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಚ್ಚರ ವಹಿಸಿ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಣೆ ಮಾಡುವಂತೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಮನವಿ ಮಾಡಿದ್ದಾರೆ. ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ಬಕ್ರೀದ್ ಹಬ್ಬದ ಹಿನ್ನೆಲೆ ಕರೆಯಲಾಗಿದ್ದ ಶಾಂತಿ ಸಭೆಯಲ್ಲಿ ಪಾಲ್ಗೊಂಡು ಮಾತನಾಡಿದ ಅವರು, ಬಲಿ ಹಬ್ಬ ಅಂತ ಪ್ರಖ್ಯಾತವಾದ ಬಕ್ರೀದ್ ಹಬ್ಬದಲ್ಲಿ ಸಂಗ್ರಹವಾಗುವ ತ್ಯಾಜ್ಯಗಳಿಂದ ನಿವಾಸಿಗಳಿಗೆ ತೊಂದರೆಯಾಗದಂತೆ ಸೂಕ್ತ ರೀತಿಯಲ್ಲಿ ವಿಲೇವಾರಿ ಮಾಡಬೇಕೆಂದರು. ಹಾಗೂ ಜಿಲ್ಲೆಯಲ್ಲಿ ಅಸ್ಸಾಂ ರಾಜ್ಯದ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು, ಅವರು ಹೊರಗಿನ ಪ್ರದೇಶಗಳಿಂದ ಗೋಮಾಂಸ ತಂದು ಹಂಚದಂತೆ ಅವರಿಗೆ ತಿಳಿ ಹೇಳುವಂತೆ ತಿಳಿಸಿದವರು, ಅಂತಹ ಪ್ರಕರಣಗಳು ಕಂಡುಬಂದಲ್ಲಿ ಕ್ರಮ ಜರುಗಿಸುವುದಾಗಿ ಹೇಳಿದರು. ಹಬ್ಬದ ದಿನದಂದು ಯುವಕರು ಮಸೀದಿಗಳಲ್ಲಿ ಪ್ರಾರ್ಥನೆ ಮುಗಿಸಿದ ಬಳಿಕ ಹಬ್ಬವನ್ನು ಸಂಭ್ರಮದಿಂದ ಆಚರಿಸಲು ತಮ್ಮ ವಾಹನಗಳಲ್ಲಿ ಮಿತಿಮೀರಿದ ವೇಗದಲ್ಲಿ ತೆರಳಿ ಈ ಹಿಂದೆ ಹಲವಾರು ಅಪಘಾತಗಳು ಸಂಭವಿಸಿವೆ. ಈ ಬಗ್ಗೆ ಮಸೀದಿಯ ಪ್ರಮುಖರು ಹಾಗೂ ಪೋಷಕರು ಯುವಕರಿಗೆ ಬುದ್ಧಿಮಾತುಗಳನ್ನು ಹೇಳುವ ಮೂಲಕ ಅವರಲ್ಲಿ ಜಾಗೃತಿ ಮೂಡಿಸಿ ನಿಧಾನವಾಗಿ ವಾಹನಗಳನ್ನು ಚಲಾಯಿಸುವಂತೆ ತಿಳುವಳಿಕೆ ನೀಡಬೇಕೆಂದು ತಿಳಿಸಿದರು. ಕಳೆದ ವರ್ಷ ಜಿಲ್ಲೆಯಲ್ಲಿ 86 ಅಪಘಾತಗಳು ಸಂಭವಿಸಿರುವುದಾಗಿ ಮಾಹಿತಿ ನೀಡಿದವರು, ಅಂತಹ ಪ್ರಕರಣಗಳ ವಿರುದ್ಧ ಪೊಲೀಸ್ ಇಲಾಖೆಯು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುವುದಾಗಿ ಎಚ್ಚರಿಕೆ ನೀಡಿದರು. ಪೊಲೀಸ್ ಇಲಾಖೆ ಜಿಲ್ಲೆಯಲ್ಲಿ ಅಕ್ರಮ ಚಟುವಟಿಕೆಗಳಿಗೆ ಕಡಿವಾಣ ಹಾಕ್ತಾ ಇದ್ದು, ಮದ್ಯಪಾನ ಮಾಡಿ ವಾಹನ ಚಾಲನೆ, ಗಾಂಜಾ ಮಾರಾಟ, ಅಪ್ರಾಪ್ತ ವಯಸ್ಕರಿಗೆ ವಾಹನ ಚಲಾಯಿಸಲು ನೀಡಿದಂತಹ ಪ್ರಕರಣಗಳನ್ನು ತಡೆಗಟ್ಟುತ್ತಿದ್ದು ಶಿಕ್ಷೆಯನ್ನ ನೀಡಿದೆ ಎಂದರು. ಹಾಗಾಗಿ ಅಕ್ರಮ ಚಟುವಟಿಕೆಗಳ ಬಗ್ಗೆ ಮಸೀದಿಗಳಲ್ಲಿ ಜಾಗೃತಿ ಮೂಡಿಸುವಂತೆ ಮನವಿ ಮಾಡಿದ ಅವರು, ಪೊಲೀಸ್ ಇಲಾಖೆಯೊಂದಿಗೆ ಸಹಕಾರ ನೀಡಿ ಶಾಂತಿಯುತವಾಗಿ ಬಕ್ರೀದ್ ಹಬ್ಬವನ್ನು ಆಚರಿಸುವಂತೆ ತಿಳಿಸಿದರು.
ಸಂದರ್ಭದಲ್ಲಿ ನೀವು ಯಾರು ಹೊಡೆಯಕ್ಕೆ ಹೋಗಬೇಡ, ಇಮಿಡಿಯೇಟ್ಲಿ 112ಕ್ಕೆ ಕಾಲ್ ಮಾಡಿ, ಪೊಲೀಸರಿಗೆ ಕಾಲ್ ಮಾಡಿ, ನಾವು ಬಂದು ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ತೀವಿ. ಯಾವುದೇ ಒಂದು ಸಣ್ಣ ಪುಟ್ಟ ಇಶ್ಯೂ ಆಗುತ್ತಂದ್ರೂ ನಮ್ಮ ಸಬ್ ಇನ್ಸ್ಪೆಕ್ಟರ್ ನಂಬರ್ ಬೇಕಾದ್ರೆ ನೋಟ್ ಮಾಡಿಕೊಳ್ಳಿ, ನಾನು ಹೇಳ್ತೀನಿ.
ಅದು ಎಲ್ಲರೂ ಇಲ್ಲ, ಇದು ಬೆಳಿಗ್ಗೆ ಹೊತ್ತು ಎಲ್ಲರೂ
ಸಾಯಂಕಾಲ ಸ್ವಲ್ಪ ಜಾಸ್ತಿ, ಅವತ್ತು ಸಂಖ್ಯೆ ಜಾಸ್ತಿ ಇರ್ತದೆ.
ಇಲ್ಲ, ಬೆಳಿಗ್ಗೆ ಬಂದ್ರೆ ಮುಗೀತು ಸರ್, ಅಷ್ಟೇ.
ವಿಶೇಷ ಪ್ರಯತ್ನ ಇಲ್ಲ ಸರ್.
ನಾವು ಗಾಡಿ ಕಳಿಸ್ತೀವಿ. ಯಾರು ಏನು ನಮಗೆ ಸಮಸ್ಯೆ ಮಾಡ್ತಾರಂದ್ರೂ, ಯಾವನು ಕುಡಿದು ಬಿಟ್ಟು ಬಂದು ಗಲಾಟೆ ಮಾಡ್ತಾರಂದ್ರೂ ನಾವು ಇರ್ತೀವಿ. ಕುಡಿದು ಬಿಟ್ಟು ಬಂದು ಮಸೀದಿ ಹತ್ರನೋ ಇಲ್ಲ ಹಬ್ಬದಲ್ಲಿ ಯಾರಿಗೂ ತೊಂದರೆ ಕೊಡೋದು, ಯಾರು ಬಂದು ನಮಗೆ ಸಮಸ್ಯೆ ಮಾಡ್ತಾರೆ ಅಂದ್ರೆ ನಾವಿರ್ತೀವಿ. ಯಾರು ಧರ್ಮ ನಿಮ್ಮ ಹಬ್ಬ ಚೆನ್ನಾಗಿ ಖುಷಿಯಾಗಿ ಆಗ್ಬೇಕು. ಅವತ್ತು ಯಾವುದೋ ಒಂದು ಸಣ್ಣ ಪುಟ್ಟ ಘಟನೆ ಎಲ್ಲ ಆಗುತ್ತಂದ್ರೆ ನಾವೆಲ್ಲರೂ ನೀವೇ ನಾವು ಅಲ್ಲಿಯೇ ಇರ್ತೀವಿ, ನಿಮ್ಮನ್ನ ಹಬ್ಬದಿಂದ ಕರೆಸ್ಬಿಡ್ತೀವಿ. ಅಟ್ಲೀಸ್ಟ್ ರಾಜ್ಯ ಪಂಚಾಯತ್ ಮಾಡೋದಕ್ಕೋ ಇಲ್ಲ ಸರಿಪಡಿಸೋದಕ್ಕೋ ಇಲ್ಲ ಪೀಸ್ ಕಮಿಟಿ ಮೀಟಿಂಗೋ, ಸೊ ಖುಷಿಯಾಗಿ ಆಗಬೇಕು, ಎಲ್ಲರೂ ಎಂಜಾಯ್ ಮಾಡೋ ಥರ ಇರಬೇಕು. ಕೆಲವೊಂದು ಸಮಸ್ಯೆಗಳು ಆಲ್ರೆಡಿ ನಮ್ಮ DSP ಮತ್ತು ಇನ್ಸ್ಪೆಕ್ಟರ್ ಹೇಳಿದ್ದಾರೆ. ಕಾನೂನಿಗೆ ಯಾವುದೇ ಒಂದು ಬಾಹಿರವಾಗಿ ಯಾವುದೇ ಕೆಲಸ ಮಾಡೋದು ದಯವಿಟ್ಟು ಬೇಡ. ನೀವು ಮಾಡಲ್ಲ, ಉಳಿದವ್ರು ಯಾರು ಮಾಡ್ತಾರಂದ್ರೆ ಒಂದು ಕಂಟ್ರೋಲ್ ಮಾಡೋದಕ್ಕೂ ಒಂದು ಬುದ್ಧಿ ಹೇಳ್ತಾರಂದ್ರೆ ಸಾಕಾಗುತ್ತದೆ. ಮೂರನೇದು, ಅಲ್ಲಿ ಬರುವವರಿಗೆ ಕೆಲವೊಂದು ತಿಳುವಳಿಕೆ ಎಲ್ಲ ನೀವು ಹೇಳಬೇಕು. ಸೊ ತಿಳುವಳಿಕೆ ಎಲ್ಲ it is a general ತಿಳುವಳಿಕೆ ಎಲ್ಲ. ನಾನೇನು ಹೇಳ್ತಾ ಇದ್ದೇನೆ, ಅವತ್ತು ಹಬ್ಬಕ್ಕೆ ಬರುವಾಗ ಒಂದು ಹುಡುಗ ಹುಡುಗಿಯರು ಅಲ್ಲಿ ಇಲ್ಲಿ ಹೋಗಿ ಏನೋ ಮಾತಾಡ್ತಾರೆ. ಸೊ ಅವಾಗ
ಸ್ಕೂಲ್ ಹತ್ರ ಮಸೀದಿ ಇದೆ.
ಹುಂಡಿ ಕಮಿಟಿ ಮೆಂಬರ್. ನಮ್ಮದು 7:30ಗೆ ಸ್ಟಾರ್ಟ್, 9:30ಗೆ ಫಿನಿಶ್ ಆಯ್ತು.
ಓಕೆ. ಸೊ ಅದಾದ್ಮೇಲೆ ಇಂಡಿಯಾದಲ್ಲಿ ಅವರು.
ಈ ಜೀವಂತ ಸಮಸ್ಯೆ ಇಲ್ಲಿ ಈ ಭಾಗದಲ್ಲಿ, ಪಾಲಿಬೆಟ್ಟದಲ್ಲಿ ಇರ್ಬೋದು, ನಿಮ್ಮ ಸಿದ್ದಾಪುರದಲ್ಲಿ ಇರ್ಬೋದು, ಜನರಲ್ ಆಗಿ ಇದೆ ಈ ಹಬ್ಬಕ್ಕೆ ಇರ್ಬೋದು, ಇಲ್ಲ ಇಲ್ದಿರ್ಬೋದು. ಯಾಕಂದರೆ ಮೊನ್ನೆನೂ ಸಹ ಪ್ರತಿಭಟನೆ ಆಯಿತು, ಕಸ ವಿಲೇವಾರಿ ಘಟಕ ಉದ್ಘಾಟನೆಗೆ ಅದು ಒಂದು ಪ್ರತಿಭಟನೆ ಎಲ್ಲ ಆಯಿತು. ಇಲ್ಲಿದ್ದ ಹೈಯೆಸ್ಟ್ ತ್ಯಾಜ್ಯ ಇಲ್ಲಿದ್ದೆ ಅಂತ ತಿಳಿದು ಬಂದೆ. ಮಾನ್ಯ ಶಾಸಕರು ಇದಾದ್ಮೇಲೆ, ಶಾಸಕರಾದ್ಮೇಲೆ ಇಲ್ಲಿಂದ ಮೋಸ್ಟ್ಲಿ ಮೈಸೂರಿಗೂ ಸಹ ಶಿಫ್ಟ್ ಮಾಡಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಎಷ್ಟೋ ಟನ್ಸ್ ಆಫ್ ಇದನ್ನು. ಮತ್ತು ಅಡ್ವಾನ್ಸ್ ಆಗಿ ಬರುವಾಗ ನನ್ನ ಮಡಿಕೇರಿಯಿಂದ ಬಂದಾಗ ಸ್ವಾಗತ ಕೋರ್ತಾ ಇದ್ದು ಜನರಲ್ಲ, ಸ್ವಾಗತ ಕೋರ್ತಾ ಇದ್ದು ಕಸ ಅಂತ ನಮಗೆ ಒಂಥರ ಅನಿಸ್ತಾ ಇತ್ತು, ಈ ಥರ ಸಮಸ್ಯೆ ಉಂಟು ಅಂತ. ಆದ್ದರಿಂದ ಈ ಭಾಗದಲ್ಲಿ ಈಗ ಸ್ಪೆಷಲಿ ಬಲಿದಾನ ಹಬ್ಬ ಆಗಿರೋದ್ರಿಂದ ಕಸ ವಿಲೇವಾರಿ ಮೊದಲು ಅಷ್ಟೇ ಪೇಪರ್ ಗೀಪರ್ ನೋಡ್ತಿದ್ವಿ, ಕಸನ ಇಲ್ಲಿದ್ದವರು ತ್ಯಾಜ್ಯನ ಕಾವೇರಿ ಹೊಳೆಗೆ ಹಾಕ್ತಾರೆ ಅನ್ನೋದು ಇದು ಉಂಟು, ಆಪಾದನೆ ಉಂಟು. ಆ ಆಪಾದನೆ ಬರೋದು ಬೇಡ. ಆದ್ದರಿಂದ ದಯವಿಟ್ಟು ತಮಗೆಲ್ಲ ಕೇಳ್ಕೊಳ್ಳೋದಂದ್ರೆ, ಈಗ ಆಲ್ರೆಡಿ ಇನ್ಸ್ಪೆಕ್ಟರ್ ಹೇಳಿದ್ದಾರೆ, ಇದನ್ನು ಇಲ್ಲಿ ಸ್ಥಳೀಯವಾಗಿ ನೀವು ಏನು ಶೇಖರಣೆ ಇಡ್ತೀರಾ ಆದಷ್ಟು ನೀವೇ ಡಿಸ್ಪೋಸ್ ಮಾಡಿ, ಇಲ್ಲ ಅಂದರೆ ನಿಮ್ಮ ಪಂಚಾಯತಿಯವ್ರಿಗೆ ಹೇಳ್ಕೊಂಡು ಡಿಸ್ಪೋಸ್ ಮಾಡೋಕ್ಕೆ ನಿರ್ದಿಷ್ಟವಾಗಿ ಇದು ಮಾಡ್ಕೊಂಡು ಮಾಡಿ, ಹೂತಾಕೋದು ಏನೋ ಒಂದು ನಿರ್ದಿಷ್ಟವಾಗಿ ಮಾಡಿ, ಮನೆಗಳ ತೋಟಗಳಲ್ಲಿ ಇದ್ದರೆ ಅದನ್ನು ಹೂತಾಕೋದು ಮಾಡಿ. ಮತ್ತು ಇನ್ನೊಂದು ಈ ಸುತ್ತಮುತ್ತ ಏನಂದರೆ, ಎಲ್ಲರೂ ಈಗ ಕಾಲಕ್ರಮೇಣ ಬದಲಾದ ಪರಿಸ್ಥಿತಿಗೆ ಎಲ್ಲ ಅಸ್ಸಾಂ ಕಾರ್ಮಿಕರನ್ನು ನೀವು ಕರೆಸಿಕೊಂಡು ಇದು ಮಾಡ್ತಿದ್ದೀರಾ, ಏನೋ ಕೆಲಸಕ್ಕಿರಲಿ ಏನಾಗಿರಲಿ, ಮತ್ತು ಪ್ಲಾಂಟೇಶನ್ ಇರ್ಬೋದು, ಎಲ್ಲ ಸುತ್ತಮುತ್ತ ಇರ್ಬೋದು, ಅವರು ಬರ್ತಾರೆ. ನಿಮ್ಮ ಮಸೀದಿ ಬಂದಾಗ ಅವ್ರಿಗೆ ದಯವಿಟ್ಟು ತಿಳಿಸಿ, ಏನು ಕಾನೂನು ಬಾಹಿರವಾಗಿ ಏನು ಮಸಿ ಇದು ಉಂಟು, ಮಾಂಸ ಉಂಟು, ಅದನ್ನ ದಯವಿಟ್ಟು ತರೋದು ಬೇಡ. ಕೆಲವರು ಹುಣಸೂರಿಂದ ಬೇರೆ ಬೇರೆ ಕಡೆಯಿಂದ ತಂದು ಇಲ್ಲಿ ಡಿಸ್ಟ್ರಿಬ್ಯೂಷನ್ ಮಾಡ್ತಾರೆ, ಅದು ಸ್ಥಳೀಯವಾಗಿ ನಿಮ್ಮ ಮೇಲೆ ಆಪಾದನೆ ಬರುತ್ತೆ. ಯಾವ ಹೊರಗಡೆ ಅವ್ರು ಬಂದು ಮಾಡಿದಾಗಲೂ ಸ್ಥಳೀಯವಾಗಿ ನೀವು ಏನೋ ಅದನ್ನ ರಿಸ್ಟ್ರಿಕ್ಟ್ ಮಾಡಿಲ್ಲ ಅಂತ ಅನ್ನೋದು ಆಪಾದನೆ ಬರುತ್ತೆ. ದಯವಿಟ್ಟು ಅದಕ್ಕೂ ಸಹ ಆಸ್ಪದೆಗಳು ನೀಡದಂಗೆ ಸ್ವಲ್ಪ ದಯವಿಟ್ಟು ನಿಮ್ಮಲ್ಲಿ ವಾಟ್ಸಪ್ ಗ್ರೂಪ್ ಇರ್ಬೋದು, ಇಲ್ಲ ನಿಮ್ಮ ಮಸೀದಿಯಲ್ಲಿ ನಿಮ್ಮ ಮುಖಂಡರು ಬಂದಿದ್ದೀರಾ, ನಿಮ್ಮ ಅವರಿಗೆ ಹೇಳಿ ತಿಳಿಸಿ, ಅದಕ್ಕೂ ಸ್ವಲ್ಪ ಅವೇರ್ನೆಸ್ ಕ್ರಿಯೇಟ್ ಮಾಡಿ. ಯಾಕಂದ್ರೆ ಸ್ಥಳೀಯರು ಮಾಡಲ್ಲ, ಬೇರೆಯವ್ರು ಮಾಡಿದ್ರು ಸಹ ನಿಮಗೆ ಆಪಾದನೆ ಬರಬಾರ್ದು. ನಿಮಗೆ ಮೇಜರ್ ಪ್ರಾಬ್ಲಮ್ ನಾವು ಇದೇ ನೋಡ್ತಾ ಇರೋದು ನಾವು, ಯಾಕಂದ್ರೆ ನಾವು.
ಈ ಸಂದರ್ಭ ಡಿವೈಎಸ್ಪಿ ಸೂರಜ್, ಮಡಿಕೇರಿ ವೃತ್ತ ನಿರೀಕ್ಷಕ ರಾಜು ಸಿದ್ದಾಪುರ, ಠಾಣಾಧಿಕಾರಿ ರಾಘವೇಂದ್ರ ಸೇರಿದಂತೆ ಸಿದ್ದಾಪುರ ಭಾಗದ ಮಸೀದಿಗಳ ಪ್ರಮುಖರು, ಸ್ಥಳೀಯರು ಪಾಲ್ಗೊಂಡಿದ್ದರು. ಸುಬ್ರಹ್ಮಣಿ, KODAGU CHANNEL, ಸಿದ್ದಾಪುರ.